ಹಲವಾರು ಟಾಪಿಕ್ಗಳನ್ನ ಮಾಡಿದ್ದೀನಿ. ಅದರ ಜೊತೆಗೆ ಆ ವಶೀಕರಣದ ಬಗ್ಗೆ ಮಾಡಿದ್ದೀನಿ, ಗಂಡಸರಿಗೆ ಯಾವ ತರ, ಹೆಣ್ಮಕ್ಳಿಗೆ ಯಾವ ತರ, ಅಥವಾ ಓದ್ತಿರೋ ಮಕ್ಳಿಗೆ ಯಾವ ತರ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಎಲ್ಲರಿಗೆ ಏನೊಂದು ಪ್ರಶ್ನೆ ಬರುತ್ತೆ ಅಂತಂದ್ರೆ, ಮಾಟ ಮಂತ್ರ ಆದಂತಹ ಸಂದರ್ಭದಲ್ಲಿ ನಮಗೆ ನಿಜವಾಗ್ಲೂ ಪರಿಹಾರ ಆಗುತ್ತಾ? ಒಂದು. ಎರಡನೇದಾಗಿ, ನಾನು ಹಲವಾರು ಬರೆ ಹಲವಾರು ಕಡೆ ಹೋಗಿದ್ದೀನಿ ಮೇಡಮ್, ನಾನು ಏನು ತುಂಬಾ ಮಂತ್ರಗಳು ಹೇಳಿಕೊಂಡಿದ್ದೀನಿ, ತುಂಬಾ ಹೋಮಗಳು ಮಾಡಿಸಿದ್ದೀನಿ, ಆದ್ರೂ ನಮಗೆ ಪರಿಹಾರ ಆಗ್ತಾ ಇಲ್ಲ. ಎಷ್ಟು ದಿನಕ್ಕಾಗುತ್ತೆ, ಇಂತಹ ಸಮಸ್ಯೆಯನ್ನ ನಾನು ಎಷ್ಟು ದಿನ ಅನುಭವಿಸ್ಬೇಕು ಅನ್ನೋದು ಕೆಲವರಲ್ಲಿ ಕ್ವಶನ್. ಹಾಗೆ ಈ ಮಾಟ ಮಂತ್ರದ ಸಮಸ್ಯೆ ನಮಗೆ ಎಷ್ಟು ವರ್ಷಗಳ ಕಾಲ ಕಾಡುತ್ತೆ ಅನ್ನೋದು ಸಮೇತ ಕೆಲವರಿಗೆ ಒಂದು ಕ್ವಶನ್ ಆಗಿರುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಇಷ್ಟು ವರ್ಷ ಅನುಭವಿಸಿದೀವಲ್ವಪ್ಪ ನಾವು, ಇನ್ನೂ ಎಷ್ಟು ದಿನ ನಾನು ಅನುಭವಿಸ್ಬೇಕು, ಇದೆಲ್ಲ ಒಂದೇ ದಿನದಲ್ಲಿ ಹೋಗಕ್ಕಾಗಲ್ವಾ, ನಾನು ಎಷ್ಟೊಂದು ದಾನ ಮಾಡಿದ್ದೀನಿ, ಎಷ್ಟೊಂದು ಧರ್ಮಗಳು ಮಾಡಿದ್ದೀನಿ, ದೇವಸ್ಥಾನಗಳಿಗೆ ಕಾಣಿಕೆ ಕೊಟ್ಟಿದ್ದೀನಿ, ಗೌರಿ ಹಬ್ಬ ಮಾಡಿದ್ದೀನಿ, ಗಣಪತಿ ಹಬ್ಬ ಮಾಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀನಿ, ಬಂದ್ ಬಂದವರಿಗೆಲ್ಲ ಮನೆಗೆ ಅನ್ನಪ್ರಸಾದ ಕೊಟ್ಟಿದ್ದೀನಿ, ನನಗೆ ಯಾಕೆ ಈ ರೀತಿ ಅಂತ ಹೇಳ್ಬಿಟ್ಟು ಹಲವಾರು ಜನರಲ್ಲಿ ಈ ಪ್ರಶ್ನೆ ಕಾಡ್ತಾ ಇರ್ತದೆ ಪ್ರಿಯ ವೀಕ್ಷಕರೇ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರಿಗೇ ಆಗ್ಲಿ ಮಾಂತ್ರಿಕ ಬಾಧೆ ಆಗಿರ್ಲಿ, ಅಥವಾ ನಕಾರಾತ್ಮಕ ಶಕ್ತಿ ಮೈ ಹಿಡ್ದಿರೋದಾಗ್ಲಿ, ಅಥವಾ ಜನ್ಮದಲ್ಲೇ ನೆಗೆಟಿವ್ ಎನರ್ಜಿ ಬಂದಂತಹ ಸಂದರ್ಭದಲ್ಲಿ, ಅಥವಾ ಕೆಲವರಿಗೆ ಮತ್ತೆ ಮತ್ತೆ ಮಾಡಿ ಕಳಿಸ್ತಿರುವಂತಹ ಒಂದು ಪ್ರಕ್ರಿಯೆಗಳು ಅವರ ಜೀವನದಲ್ಲಿ ಏನಾದ್ರೂ ಆಗ್ತಾ ಇದೆ ಅಂತಂದ್ರೆ ಅವರಿಗೆ ಗೊತ್ತಿರುವಂತಹ ವ್ಯಕ್ತಿನೇ ಮಾಡ್ತಾ ಇರುವಂಥದ್ದು ಅಂತ ನಾನು ನನ್ನ ಹಳೆಯ ವಿಡಿಯೋದಲ್ಲೂ ಹೇಳಿದ್ದೀನಿ. ಸೊ ನನ್ನ ಒನ್ ಮಂತ್ ಬ್ಯಾಕ್ ವಿಡಿಯೋಗಳು ಹೋಗಿ ನೋಡಿದ್ರೆ ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗೇನೇನೆ ಆಯಾ ವ್ಯಕ್ತಿಗೆ ಗೊತ್ತಿಲ್ಲದೇನೆ ಈ ಸಮಸ್ಯೆಗಳನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಪ್ರಿಯ ವೀಕ್ಷಕರೇ. ನಮಗೆ ಗೊತ್ತಿರೋರು, ನಮ್ಮ ಜೊತೆ ಚೆನ್ನಾಗಿರೋರೇ ಮಾಡೋದು ಅಂತಾನು ನಾನು ಹೇಳಿದೆ. ಹಾಗೆ ಇಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಥವಾ ಮಧ್ಯಮ ವಯಸ್ಕರಾಗಿರ್ಬೋದು, ಅಥವಾ ಮದುವೆ ಆದವರಾಗಿರ್ಬೋದು, ಅಥವಾ ಮದುವೆ ಆಗದೇ ಇರೋರಾಗಿರ್ಬೋದು, ಅಥವಾ ಗೃಹಸ್ಥಾಶ್ರಮದಲ್ಲಿ ಇರುವಂತಹ ಗಂಡಸರಾಗಿರ್ಬೋದು, ಅಥವಾ ಹೆಂಗಸರೇ ಆಗಿರ್ಬೋದು, ಅವರಿಗೆ ಅವರವರದೇ ಆದಂತಹ ರೀತಿಯಲ್ಲಿ ಕಷ್ಟಗಳಿರುತ್ತೆ ಅಥವಾ ನೋವುಗಳಿರುತ್ತೆ. ಆದ್ರೆ ಇದನ್ನ ಹೇಳಿದಾಗ ಯಾರೂ ನಂಬಲ್ಲ. ದೇಹಕ್ಕೆ ಬಾಧೆ ಆಗ್ತಾ ಇದೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹುಷಾರ್ ತಪ್ತಾ ಇದ್ದೀನಿ, ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ಅಥವಾ ಮನೆಯಲ್ಲಿ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ ಅಂತೆಲ್ಲ ಒಬ್ರತ್ರ ಹೇಳ್ಕೊಂಡಂತಹ ಸಂದರ್ಭದಲ್ಲಿ ಒಂಥರ ನಗೆ ಪಾಟ್ಲು ಅಥವಾ ನಮ್ಮನ್ನ ಅಪಹಾಸ್ಯ ಮಾಡುವಂತಹ ಒಂದು ಕೆಲವೊಂದೊಂದು ಸಂದರ್ಭಗಳು ಬರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಇದನ್ನ ಹೇಳ್ಕೊಳ್ಳೋದೇ ಬೇಡ, ನಾವು ಯಾರ ಹತ್ರ ಹೇಳ್ಕೊಂಡ್ರೆ ತಾನೇ ನಮ್ಗೆ ತೊಂದರೆ ಆಗೋದು, ಅಥವಾ ನಾವು ಏನೋ ಜೀವನ ತೆಕ್ಕೊಂಡ್ಬಿಡೋಣ ಅಂತ ಆ ಥರ ಎಲ್ಲ ಒಂದು ಏನು ಆಲೋಚನೆಯನ್ನ ಅಥವಾ ಮನೋಸ್ಥಿತಿಗೆ ತಂದ್ಕೊಡ್ತಾರೆ. ಆದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ನಿಮ್ಮ ಮನಸ್ಸನ್ನ ನಿಮ್ಮ ಬುದ್ಧಿಯನ್ನೇ ಕಟ್ಟು ಹಾಕ್ಬಿಟ್ಟು ಮಾಡುವಂತಹ ಪರಿಸ್ಥಿತಿಯಲ್ಲಿ ಮಾಡಿದ್ದಂತಹ ಸಮಯದಲ್ಲಿ ಪ್ರಿಯ ವೀಕ್ಷಕರೇ, ನೀವು ಇದರಿಂದ ಹೊರಗಡೆ ಬರಕ್ಕೆ ಸಾಕಷ್ಟು ಸಮಯಗಳು ಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೆಲವರಿಗೆ ಜೀವನ ಪರ್ಯಂತ ಮಾಡಿಸ್ಬಿಡ್ತಾರ ಅಥವಾ ಜೀವನ ಅರ್ಧದಲ್ಲಿ ಮಾಡಿಸ್ಬಿಡ್ತಾರ, ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಮಾಡಿಸಿದಾರ, ಮಕ್ಕಳ ಏನು ಏಳಿಗೆ ತಪ್ಸಕ್ಕಾಗಿನ ಅಥವಾ ಮ್ಯಾರೇಜ್ ರಿಲೇಟೆಡ ಅಥವಾ ಸಪ್ರೇಷನ್ಸ, ಈ ತರ ಹತ್ತು ಹಲವಾರು ಪ್ರಶ್ನೆಗಳು ಇರುತ್ತೆ. ಆದ್ರೆ ಕೆಲವರಿಗೆ ಸರಿಯಾದ ರೀತಿಯಲ್ಲಿ ಉತ್ತರನೇ ಸಿಗದೆ ತನ್ನ ಕೊನೆಯ ಆಯಸ್ಸಿನ ತನಕ ಆಮ್ ಏನ್ ಹೇಳ್ತೀನಿ ಅಂತಂದ್ರೆ, ಇನ್ನೇನು ಎಪ್ಪತ್ತೈದು ವರ್ಷ, ಇನ್ನೊಂದೆರಡು ವರ್ಷ ಅವ್ರ ಲೈಫ್ ಇರುತ್ತೆ ಅಂತ ಅನ್ಕೊಳ್ಳಿ. ಮಗನಿಗೆ ಸಮಸ್ಯೆ ಆಗ್ತಾ ಇರುತ್ತೆ, ಮಗ ಕುಡಿತಿರ್ತಾನೆ, ಅದ್ ಮಾಡ್ತಿರ್ತಾನೆ, ಇದ್ ಮಾಡ್ತಿರ್ತಾನೆ. ಆದ್ರೆ ಪರಿಹಾರ ಮಾಡ್ಕೊಳ್ಳಿ ಅಂತಂದಾಗ ಅವರು ಅಯ್ಯೋ ಇದೆಲ್ಲ ಮಾಡ್ಕೋಬೇಕಾ, ಇದೆಲ್ಲ ನಂಬಬೇಕಾ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟೆಲ್ಲ ವರ್ಷ ಅನುಭವಿಸಿದ್ರೆ ಮಗನಿಗೆ ಅಷ್ಟು ವಯಸ್ಸಾದ್ರೂ ಒಳ್ಳೆ ಹುಡುಗ, ಕುಡ್ದಾಗ ಒಂದ್ ಮಾತಾಡ್ತಾನೆ, ಕುಡಿಯೋದಿದ್ದಾಗ ಒಂದ್ ಮಾತಾಡ್ತಾನೆ, ಆದ್ರೂ ಇದೆಲ್ಲ ನಿಜನಾ ಅಂತ ಅವ್ರ ಮನ್ಸಲ್ಲಿ ಬರ್ತದೆ. ಯಾಕಂದ್ರೆ ನೋಡಿ, ಕೆಲವರಲ್ಲಿ ಪ್ರಯೋಗಗಳು ಅಂದಾಗ ಬಾನಾಮತಿ ಪ್ರಯೋಗ ಆಗಿರ್ಬೋದು, ಚಂಡಿ ಪ್ರಯೋಗ, ಚೌಡಿ ಪ್ರಯೋಗ, ಕಾಳಿ ಪ್ರಯೋಗ, ವಿದ್ವೇಷಣ, ಮಾರಣ, ಉಚ್ಚಾಟನ, ವಶೀಕರಣ, ಸ್ತಂಭನ, ಈ ತರ ಹಲವಾರು ವಿಧಾನಗಳಿದೆ ಪ್ರಿಯ ವೀಕ್ಷಕರೇ. ಅಂಥ ವಿಧಾನದಲ್ಲಿ ನಿಮಗೆ ಯಾವ ರೀತಿಯಾಗಿರುವಂತ ಪ್ರಯೋಗಗಳಾಗಿದೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ನಿಮ್ಮ ದೈಹಿಕ ಸ್ಥಿತಿ ಆಗಿರ್ಬೋದು, ಮಾನಸಿಕ ಪರಿಸ್ಥಿತಿಯನ್ನ ಸಮೇತ ನಾವು ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ನಿಮ್ಮ ಮನೆಯವರೆಲ್ಲ ಒಟ್ಟು ಕುಟುಂಬದವರ, ನಿಮ್ಮ ಮನೆಯ ಪ್ರೀತಿ ಬಾಂಧವ್ಯಗಳು ನಿಮ್ಮ ಜೊತೆಗೆ ಎಷ್ಟು ರೀತಿಯ ಒಡನಾಟಗಳನ್ನ ಇಟ್ಕೊಂಡಿದ್ದಾರೆ, ಇದೆಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ನಿಮ್ಮಲ್ಲಿ ಎಷ್ಟು ಸೈಟ್ಗಳಿದೆ, ನಿಮಗೆ ಜಮೀನ್ ಎಷ್ಟಿದೆ, ನೀವು ಏನು ವೆಲ್ ಸೆಟಲ್ಡಾ ಅಥವಾ ನೀವು ತುಂಬಾ ಒಂದು ಮಧ್ಯಮ ವರ್ಗದವರ, ನಿಮಗೆ ನೀವು ಕಷ್ಟ ಅಂತ ಬಂದಾಗ ಯಾರ ಮನ್ನಣೆಯನ್ನ ಹಿಡಿತೀರಿ ಅದು ಸಮೇತ ಇಂಪಾರ್ಟೆಂಟ್ ಆಗುತ್ತೆ. ಈಗ ಈಗ ಅಕ್ಕ ತಂಗಿರಿತ್ತು ಅಂತಂದ್ರೆ ಅಕ್ಕ ತುಂಬಾ ಸಹಾಯ ಮಾಡ್ತಾ ಇದ್ಲು ಅಂತ ಅನ್ಕೊಳ್ಳಿ ತಂಗಿಗೆ, ಅಂತಹ ಸಂದರ್ಭದಲ್ಲಿ ಅಕ್ಕನ ಒಂದು ಕಟ್ ಮಾಡ್ತಾರೆ. ಯಾಕೆಂದ್ರೆ ತಂಗಿಗೆ ನೀನು ಬಂದ್ರೆ ತಾನೇ ನೀನು ಅವಳಿಗೆ ಸಹಾಯ ಮಾಡಿ ಅವಳ ವಂಶವನ್ನ, ಅವಳ ಸ ಅವಳ ಮಕ್ಕಳು ಅಥವಾ ಅವಳ ಸಂಸಾರವನ್ನ ಹೊರಗಡೆ ತರೋದು ಅಂತೇಳಿ ಅಕ್ಕ ತಂಗಿಯರಿಗೆ ತಂದಿಟ್ಬಿಡೋದು, ಅಣ್ಣ ತಮ್ಮಂದಿರಿಗೆ ತಂದಿಟ್ಬಿಡೋದು, ಗಂಡ ಹೆಂಡತಿಯರು, ಈ ತರ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಒಂದು ವೇಳೆ ಬೆಳೆದು ನಿಂತಿರೋ ವ್ಯಕ್ತಿಯನ್ನು, ಚೆನ್ನಾಗಿ ನಿಂತಿರೋ ವ್ಯಕ್ತಿಯನ್ನು ಸೋಲಿಸ್ಬೇಕು ಅಂದ್ರೆ, ಈಗ ನೋಡಿ ಒಬ್ರು ಚೆನ್ನಾಗಿ ತುಂಬಾ ಚೆನ್ನಾಗಿ ಬೆಳೆದು ನಿಂತಿರ್ತಾರೆ, ಅಂತ ವ್ಯಕ್ತಿಯನ್ನ ಎದುರುಗಡೆ ಬಂದು ಮಾತಾಡಿ ಸೋಲ್ಸಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಇಂಡೈರೆಕ್ಟ್ ಆಗಿ ಬಂದು ಮಾತಾಡಿ, ಡೈರೆಕ್ಟ್ ಆಗಿ ಮಾತಾಡಕ್ ಆಗದಿರುವಂತ ಸಂದರ್ಭದಲ್ಲಿ ಇಂಡೈರೆಕ್ಟ್ ಆಗಿ ಅವರಿಗೆ ಇಂತಹ ಪ್ರಕ್ರಿಯೆಗಳನ್ನ ಮಾಡಿ ಅವರಿಗೆ ತೊಂದರೆ ಕೊಡ್ತಾ ಹೋಗ್ತಾರೆ ಪ್ರಿಯಕ್ಷಕ. ಈಗ ಎಕ್ಸಾಂಪಲ್ಸ್, ಯಾವುದೋ ಒಬ್ಬ ಮನುಷ್ಯ ಅಂತ ಅನ್ಕೊಳ್ಳಿ, ಅವನು ಒಂದು ಎಪ್ಪತ್ತೈದು ಕೆಜಿ ಅಥವಾ ಅರವತ್ತೈದು ಎಂಬತ್ತು ಕೆಜಿ ಅಂತ ಅನ್ಕೊಳ್ಳಿ. ಅಂಥವ್ರಿಗೆ ನೀವು ನೂರು ಕೆಜಿನೋ ಅಥವಾ ನೂರ ಎಂಬತ್ತು ಕೆಜಿನೋ ಅಥವಾ ಇನ್ನೂ ಆ ಏನು ಎಪ್ಪತ್ತೈದು ಕೆಜಿ ಅಥವಾ ಎಕ್ಸ್ಟ್ರಾ ಅವರ ದೇಹಕ್ಕಿಂತ ಹೆಚ್ಚಿಗೆ ಭಾರವನ್ನ ಹೊರಿಸಿದ್ರೆ ಅವರಿಗೆ ಹೊರಲಿಕ್ಕೆ ಸಾಧ್ಯನಾ ಪ್ರಿಯ ವೀಕ್ಷಕರೇ? ನೀವೇ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅಂತಹ ವ್ಯಕ್ತಿಗೆ ಇಂತಹ ಕ್ರಿಯೆಗಳು ಅಂದ್ರೆ ಅವನು ದೈಹಿಕವಾಗಿ ಎಷ್ಟು ಸದೃಢ, ಮಾನಸಿಕವಾಗಿ ಎಷ್ಟು ಸದೃಢ, ಇದೆಲ್ಲವನ್ನ ತಿಳ್ಕೊಂಡೆ ಅವರು ಮಾಡಿಸುವಂಥದ್ದಾಗಿರುತ್ತೆ. ನೀವು ಒಂದು ಹಾಸ್ಪಿಟ್ಲಿಗೆ ಹೋದಾಗ ನೀವು ನೋಡ್ಬೋದು, ಒಂದು ತೊಟ್ಟು ಬ್ಲಡ್ ಡ್ರಾ ಮಾಡಿದಾಗ ಅಥವಾ ನಮ್ಮದ ದೇಹದ ಒಂದು ತಟ್ಟು ರಕ್ತ ಹೊರಗಡೆ ಬಂದಾಗ ಅದರಲ್ಲಿ ಇರುವಂತಹ ಹಿಮೋಗ್ಲೋಬಿನ್ ಅಥವಾ ಕಬ್ಬಿಣ ಅಂಶದ ವಾಸನೆ ಯಾವ ರೀತಿನೇ ನಿಮಗೆ ಗೊತ್ತು. ಪ್ರತಿಯೊಬ್ಬರ ರಕ್ತವು ಹೊರಗಡೆ ಬಂದಾಗ ಕ್ಲಾಟೆಡ್ ಆಗೋದು ನಿಮ್ಗೆ ಗೊತ್ತು. ಅದು ಕ್ಲಾಟೆಡ್ ಟೈಮು, ಅದಕ್ಕೆಲ್ಲ ಒಂದೊಂದು ಟೈಮ್ ಅಂತ ಇದೆ. ಆದ್ರೆ ಇಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಅಂತ ಬ್ಲಡ್ ಇಂದ ಒಂದು ವಾಸನೆ ಬರುತ್ತದಲ್ಲ, ಅಂತ ದೇಹದ ವಾಸನೆಗೆನೆ ತಗೊಂಡು ಅದನ್ನ ಅದನ್ನ ಹೇಳ್ಬಾರ್ದು, ಆದ್ರೂ ತಿಳ್ಕೊಳ್ಳಿ ಅಂತ. ಅಂತಹ ಒಂದು ರಕ್ತ ಒಂದು ತೊಟ್ಟು ಸಿಕ್ಕಿದ್ರು ಸಾಕು ಅಂತಹ ದೇಹಕ್ಕೆ. ಕೆಲವೊಬ್ರೊಬ್ರು ಇಂಥ ದೇಹಕ್ಕೆ ಹೋಗಿ ಇಂತಹ ಆತ್ಮವನ್ನ ಸೇರಿಸ್ಬೇಕು ಅಂತೇಳಿ ಮಾಡ್ತಾರೆ. ಹಾಗಾಗಿ ನಾನು ಪ್ರತಿ ಬಾರಿ ಹೆಣ್ಮಕ್ಳಿಗೆ ಹೇಳೋದು, ಪೀರಿಯಡ್ಸ್ ಆದಾಗ ನಿಮ್ಮ ಪ್ಯಾಡನ್ನ ನೀವು ಏನು ಸೋಕಾಗಿರುತ್ತೋ ಅದನ್ನ ಟಾಯ್ಲೆಟ್ ಅಲ್ಲಿ ಕ್ಲೀನ್ ಆಗಿ ನೀರ್ ಹಾಕಿ ಅಥವಾ ಬಾತ್ರೂಮ್ ಚೆನ್ನಾಗಿ ಫ್ಲಶ್ ಮಾಡಿ ನೀರೆಲ್ಲ ಹೋದ ನಂತರ ಆ ನಂತರದಲ್ಲಿ ಬಿಸಾಡಿ. ಆದ್ರೂ ಅದರಲ್ಲಿ ನಮ್ಮ ಹೌರದ ಒಂದು ಶಕ್ತಿ ಇರುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಈ ತರ ಓಪನ್ ಆಗಿ ಯಾರು ಹೇಳ್ಕೊಡಲ್ಲ. ಸೊ ನಾನು ನನ್ನ ರಿಸರ್ಚ್ ಅಲ್ಲಿ ನನ್ನ ಬಂದಂತ ಕ್ಲೈಂಟ್ಸ್ ಮುಖಾಂತರ ನಾನು ಎಲ್ಲ ಮಾಡಿ ಸರಿಯಾದ ದಾರಿಗೆ ತಂದದ್ನೆಲ್ಲ ಸ್ಟಡೀಸ್ ಮಾಡಿನೇ ಹೇಳ್ತಾ ಇರೋದು ಪ್ರಿಯ. ಹಾಗಾಗಿ ನಮ್ಮ ರಕ್ತ ಸ್ವಲ್ಪ ಒಂದು ತೊಟ್ಟು ಸಿಕ್ಕಿದ್ರೆ ಸಾಕು, ಅಂತದ್ರಲ್ಲಿ ಮಾಂತ್ರಿಕ ಬಾಧೆಯನ್ನ ಕಳಿಸೋದಕ್ಕೆ ಅಥವಾ ಮಾಡಕ್ಕೆ. ನೋಡಿ, ಶುಗರ್ ಟೆಸ್ಟ್ ಅಂತಂದಾಗ ಬೆರಳಲ್ಲಿ ನೋಡ್ತಾರೆ. ಆ ಬೆರಳಲ್ಲಿ ಒಂದು ತೊಟ್ಟೆ ಸಾಕು ನಮಗೆ, ನಮ್ಮ ದೇಹದಲ್ಲಿ ಶುಗರ್ ಟೂ ಅವರ್ಸ್ ಹಿಂದೆ ಎಷ್ಟಿತ್ತು, ಆಫ್ಟರ್ ಟೂ ಅವರ್ಸ್ ಎಷ್ಟಿದೆ ಅಂತೇಳಿ ಸಿ ಬಿ ಜಿ ಅಂತ ನೋಡ್ತಾರೆ, ಕ್ಯಾಪಿಲರಿ ಬ್ಲಡ್ ಗ್ಲೂಕೋಸ್ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ತೊಟ್ಟು ಏನು ರಕ್ತದಲ್ಲೇ ಶಕ್ ಸಕ್ಕರೆ ಎಷ್ಟಿದೆ ಅಂತ ಹೇಳುವಂಥದಕ್ಕೆ ಒಂದು ತೊಟ್ಟು ರಕ್ತದ ವಾಸನೆಯಿಂದನೇ ಕೆಲವು ಆತ್ಮಗಳನ್ನ ನಮ್ಮ ರಕ್ತದ ಮುಖಾಂತರವೇ ಕಳಿಸುವಂಥದ್ದು ಮಾಡ್ತಾರೆ. ಇದೆಲ್ಲ ಕೆಟ್ಟ ತಾಂತ್ರಿಕರು ಮಾಂತ್ರಿಕರು ಮಾಡುವಂಥದ್ದು. ಹಾಗಾಗಿ ಹೇಳ್ತೀನಿ. ಆದರೆ ಮಾಂತ್ರಿಕ ಏನು ಸಮಸ್ಯೆಗೆ ಒಳಗಾಗಿರುವಂತಹ ವ್ಯಕ್ತಿ ಮುಗ್ಧ ವ್ಯಕ್ತಿ, ಅವನು ಅತೀ ಏನು ಸರಳ ಸಜ್ಜನಿಕೆಯನ್ನು, ಇತರರಿಗೆ ಒಳ್ಳೇದನ್ನೇ ಮಾಡ್ಬೇಕು ಅಂತ ಅವನ ಮನಸ್ಸಿನಲ್ಲಿ ಇರ್ತದೆ. ಆದ್ರೆ ಯಾರು ಈ ತರ ಕುಕರ್ಮಗಳನ್ನ ಮಾಡಿಸ್ತಾರೆ ಅವರು ದುರುಳರು, ದುಷ್ಟರು ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಅವರಿಗೆ ನಮ್ಮ ವೀಕ್ನೆಸ್ ಏನು, ನಮ್ಮ ಆ ಏನು ಪಾಸಿಟಿವಿಟಿ ಏನು, ನಾವು ಯಾವ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತೀವಿ, ಇವೆಲ್ಲವೂ ಅವರಿಗೆ ಗೊತ್ತಾಗಿರುತ್ತೆ. ನಾವು ಯಾವ ರೀತಿ ಆಹಾರ ತಿಂತೀವಿ, ಯಾವ ಪಾನೀಯಗಳನ್ನ ಕುಡಿತೀವಿ, ಯಾವ ಸಿಹಿಗಳನ್ನ ತಿಂತೀವಿ, ಯಾವ ವಿಚಾರಗಳನ್ನ ಇಷ್ಟಪಡ್ತೀವಿ, ಯಾವ ಬಟ್ಟೆಗಳನ್ನ ಹಾಕೋತೀವಿ, ನಾವು ಯಾವ ದಿನ ಹೇಗಿರ್ತೀವಿ, ಇದೆಲ್ಲವನ್ನು ಅವರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ಜೊತೆಗೆ ಇಂಥ ವಿಚಾರಗಳನ್ನ ಅವರು ಅನಲೈಸ್ ಮಾಡಿ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಜೊತೆಗೆ ಇನ್ನೊಂದೇನ್ ಮಾಡ್ತಾರೆ ಅಂತಂದ್ರೆ, ನಾವು ಏನು ಅವರ ಜೊತೆ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಬಗ್ಗೆ ಕೂತ್ಕೊಂಡು ಹಲವಾರು ಡಿಸ್ಕಷನ್ ಅವರು ಮಾಡ್ಕೋತಾರೆ. ಹಾಗೆ ಅವ್ರಿಗೆ ಜಮೀನ್ ಎಷ್ಟಿದೆ, ಅವರ ಸೈಟ್ ಎಷ್ಟು, ಅವರ ಎಫ್ ಡಿ ಎಷ್ಟು, ಅವ್ರಿಗೆ ಯಾರು ಸಹಾಯ ಮಾಡ್ತಾರೆ, ಇವರು ಅವ್ರಿಗೆ ಇವರು ಯಾರು ಬೇರೆಯವ್ರಿಗೆ ಸಹಾಯ ಮಾಡ್ತಾರೆ, ಇವೆಲ್ಲವನ್ನು ಅವರು ಅರ್ಥ ಮಾಡ್ಕೋತಾರೆ. ಅದರ ಜೊತೆಗೆ ಅವರು ನಾವು ಯಾವುದೇ ಮಾಂತ್ರಿಕ ಬಾಧೆಗಳನ್ನ ಇನ್ನೊಂದು ವ್ಯಕ್ತಿಗೆ ಯಾವುದೋ ದುರುಳ ಮಾಡಿಸ್ತಾ ಒಂದು ಚೆನ್ನಾಗಿರೋ ವ್ಯಕ್ತಿಗೆ ಅಂತ ಅಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಇಷ್ಟೊಂದು ಹಣ ಖರ್ಚು ಮಾಡಿ ತೆಗೆಸ್ಕೊಳ್ಳೋಕೆ ಯೋಗ್ಯತೆ ಇದೆಯಾ, ಶಕ್ತಿ ಇದೆಯಾ, ಅಥವಾ ಅವನಿಗೆ ಅಥವಾ ಅವಳಿಗೆ ಅವರ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡ್ತಾರಾ, ಅಥವಾ ಅವರ ಕಾ ಅವರ ಒಂದು ಇಂತಹ ಸಮಸ್ಯೆಯ ಸಮಯದಲ್ಲಿ ಕೈ ಜೋಡಿಸ್ತಾರಾ ಅನ್ನೋದನ್ನು ಅವರು ತಿಳ್ಕೊತಾರೆ. ಹಾಗಾಗಿ ಯಾರು ಮಾಂತ್ರಿಕ ಬಾಧೆಯನ್ನು ಮಾಡಿಸ್ತಾರೆ ಅವರು ಇದೆಲ್ಲವನ್ನು ಅರ್ಥ ಮಾಡಿಕೊಂಡೆ ಯಾವ ಮಾಂತ್ರಿಕರ ಹತ್ರ ಹೋಗ್ತಾರೆ ಅವರಿಗೆ ಇದರದೆಲ್ಲ ನಮ್ಮ ರಿಪೋರ್ಟ್ಸ್ನ ಕೊಡ್ತಾ ಹೋಗ್ತಾರೆ. ಆಗ ಕೆಲವು ತಾಂತ್ರಿಕರು ಆಯ್ತು ಅವರು ಇಷ್ಟು ವೀಕ್ ಆಗಿದ್ದಾರೆ, ಅವರು ಹೀಗಿದ್ದಾರೆ ಅಂತ ಹೇಳಿದ ಸಮಯದಲ್ಲಿ ಅವರೇನ್ ಮಾಡ್ತಾರೆ, ಅದಕ್ಕೆ ಅಂತ ಒಂದು ಸೂಕ್ತ ಸಮಯವನ್ನು ನಿರ್ಧಾರ ಮಾಡ್ಕೊಂಡೇ ಮಾಡೋದು. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚಿಗೆ ಹೋಗಲ್ಲ, ಹೇಳಕ್ ಹೋಗಲ್ಲ. ಹಾಗೆ ಕೆಲವು ತಾಂತ್ರಿಕರು ಏನ್ ಮಾಡ್ತಾರೆ ಅಂದ್ರೆ ಕೆಲವು ಆತ್ಮಗಳನ್ನು ಎದುರಿಸಿ ಇಟ್ಕೊಂಡ್ಬಿಟ್ಟು ಅವರಿಗೆ ಅಂತಹ ಆತ್ಮಗಳಿಗೆ ಬೆದರಿಕೆ ಹಾಕಿ ನಾನ್ ಹೇಳಿದ ರೀತಿಯಲ್ಲೇ ಕೇಳ್ಬೇಕು, ಇಲ್ಲದಿದ್ರೆ ನಿನಗೆ ನಾನು ಬೇರೆ ರೀತಿ ತೊಂದರೆಯನ್ನ ಕೊಡ್ತೀನಿ ಅಂತ ಕೆಲವು ಆತ್ಮಗಳಿಗೆ ಹೇಳ್ತವೆ. ಅಂತಹ ಸಮಯದಲ್ಲಿ ಅಂತಹ ಆತ್ಮಗಳು ಹೆದರ್ಕೊಂಡು ಕೆಲಸ ಮಾಡುತ್ತೆ. ಅದಕ್ಕೆ ನಿಜವಾಗ್ಲೂ ತೊಂದರೆ ಮಾಡ್ಬೇಕು ಅಂತ ಇರಲ್ಲ. ಆದರೆ ಸತ್ತ ಮೇಲೆ ಆತ್ಮ, ಪ್ರೇತಾತ್ಮ ಇವೆಲ್ಲವೂ ಏನಿದೆ ನಮ್ಮ ದೇಹದಿಂದ ಹೋದ್ಮೇಲೆ ಅದು ಆತ್ಮ ಶುದ್ಧವಾಗಿ ಯಾವುದೇ ಕರ್ಮಗಳನ್ನು ಬಾಕಿ ಉಳಿಸ್ಕೊಂಡಿಲ್ಲ ಅಂತಂದ್ರೆ ಅದು ಹೈಯರ್ ಪ್ಲೇನ್ಗೆ ಹೋಗಿ ರೀಕಾರ್ನೇಷನ್ ಅಥವಾ ಪುನರ್ಜನ್ಮ ಅಂತ ತಗೊಳುತ್ತೆ. ಆದ್ರೆ ಅದು ಹೈಯರ್ ಪ್ಲೇನ್ಗೆ ಹೋಗೋಕೆ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಅದು ಇಲ್ಲೇ ಉಳ್ಕೊಂಡಾಗ ಇನ್ನೊಬ್ಬರ ದೇಹವನ್ನು ಪ್ರಚೋದನೆ ಮಾಡಿ ಸೇರುತ್ತೆ ಅಂತ ಹೇಳಿದ್ದೀನಿ. ಅದನ್ನ ಹಳೆ ವಿಡಿಯೋದಲ್ಲಿ ನೋಡಿ. ಹಾಗೆ ಕೆಲವು ನೆಗೆಟಿವ್ ಎನರ್ಜೀಸು, ಜಿನ್ ಜಿನ್ನ ಅಥವಾ ಅವೆಲ್ಲ ಇತ್ತು ಅಂತಂದಾಗ ಅವೆಲ್ಲ ನೀವು ಸರಿಯಾದ ಸಾಧಕರೇ ಬೇಕಾಗುತ್ತೆ. ನೀವು ಇಂತಹ ವಿಷಯಗಳನ್ನ ಹತ್ತು ಹಲವು ಬಾರಿ ಯೋಚನೆ ಮಾಡಿ ಗೊಂದಲಗೆ ಒಳಗಾಗ್ಬೇಡಿ. ಇಂತಹ ಆತ್ಮಗಳನ್ನ ದೇಹದಿಂದ ತೆಗೆಯಕ್ಕೆ ಎಷ್ಟು ಸಮಯ ಬೇಕು ಅನ್ನೋದೇ ಕಾನ್ಸೆಪ್ಟು. ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಈಗ ಆ ಡಾಕ್ಟರ್ ಹತ್ರ ಹೋಗಿರ್ತೀರಿ, ಯಾವುದೋ ಒಂದು ನಮಗೆ ಹಳೆ ಕಾಯಿಲೆ ಮೀನ್ಸ್ ಒಂದು ತುಂಬಾನೇ ಗೊತ್ತಾಗಿರಲ್ಲ, ಕ್ಯಾನ್ಸರ್ ಫೋರ್ತ್ ಸ್ಟೇಜಿಗೆ ಬಂದಿದೆ, ಥರ್ಡ್ ಸ್ಟೇಜಿಗೆ ಬಂದಿದೆ, ನೀವು ಕೀಮೋಥೆರಪಿ ಆಗಿರ್ಬೋದು, ರೇಡಿಯೇಷನ್ಸ್ ಆಗಿರ್ಬೋದು, ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ ಈ sitting, two sittings, three sittings, four sitting, one year, two years, three years ಅಂತ ಹೇಗೆ ಕೊಡ್ತಾರೋ ಅದರಲ್ಲೂ ಸರಿಯಾದ ಸಾಧಕರು ಸರಿಯಾಗಿ ಪರಿಹಾರ ಹೇಳುವಂಥವ್ರಾದ್ರೆ ಮಾತ್ರ ನಿಮಗೆ ಕ್ಲಿಯರ್ ಮಾಡ್ಕೊಡ್ತಾರೆ. ಅವರು ಬಂದು ಶ್ರೀಚಕ್ರ ಆರಾಧಕರೇ ಆಗಿರ್ಬೇಕು. ಅವರಿಗೆ ಇಂತಹ ಒಂದು ಗುರುವಿನ ಮಾರ್ಗದರ್ಶನ, ಆ ತಾಯಿಯ ಆಶೀರ್ವಾದ ಇದ್ರೆ ಮಾತ್ರ ಇಂತಹ ಕೇಸ್ಗಳನ್ನ ಮುಟ್ಟಕ್ಕೆ ಸಾಧ್ಯ. ಪ್ರಿಯ ವೀಕ್ಷಕರೇ, ಎಲ್ಲರೂ ಮುಟ್ಟಿದ್ರು ಕೆಲವರಿಗೆ ಅವ್ರು ಹೊಡೆಸ್ಕೋತಾರೆ, ಇಲ್ಲದಿದ್ರೆ ಅವರಿಗೆ ಕ್ಲಿಯರ್ ಮಾಡೋಕ್ಕಾಗಲ್ಲ. ಒಂದು ಎರಡನೇದಾಗಿ ಯಾವ ವ್ಯಕ್ತಿ ಪರಿಹಾರಕ್ಕೆ ಅಂತ ಹೋಗಿರ್ತಾನೆ ಅನಾವಶ್ಯಕವಾಗಿ ಹಣವನ್ನ ಖರ್ಚು ಮಾಡ್ಕೊಂಡೇ ಮಾಡ್ಕೋತಾರೆ. ಹಾಗೆ ಕೆಲವೊಮ್ಮೊಮ್ಮೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ಕೆಲವು ವ್ಯಕ್ತಿಯ ದೇಹದಲ್ಲಿ ಸಾವಿನ ನಂತರವೇ ಆತ್ಮಗಳು ದೇಹದಿಂದ ಹೊರಗಡೆ ಬರಕ್ಕೆ ಸಾಧ್ಯ. ಯಾಕೆಂದ್ರೆ ಅವರು ಹಲವಾರು ಬಡೆ ಕಡೆ ಹೋಗಿರ್ತಾರೆ, ತಡೆ ಒರೆಸ್ಕೊಂಡಿರ್ತಾರೆ, ಕೈ ಮುಡಿ ಅಂತ ಕೈ ಮುಡಿ ಬಳೆ ಹಾಕ್ಸ್ಕೊಂಡಿರ್ತಾರೆ, ತಾಯ್ತ ಹಾಕೊಂಡಿರ್ತಾರೆ. ಆ ಸಮಯಕ್ಕೆ ಶಮನ ಆಗ್ಬೋದು, ಆದ್ರೆ ಆ ಪರ್ಮನೆಂಟ್ ಆಗಿ ಅವರಿಗೆ ಪರಿಹಾರ ಆಗೋದಿಲ್ಲ. ಹೀಗೆ ಜೀವನ ತಳ್ಕೊಂಡು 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 ಏನ್ ಮಾಡ್ತಾರೆ ಅವರು ಅಂದ್ರೆ, ಕೊನೆಗೆ at the end of the days age sixty five seventy sixty ಇಂಥ ಸಮಯದಲ್ಲಿ ಡೆತ್ ಆಯ್ತು ಅಂತ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ದೇಹದಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವರ ಮನೆಯ ಅವರ ಮನೆಯ ಮಕ್ಕಳು, ಮಗಳೋ, ಸೊಸೆನೋ ಯಾರಿರ್ತಾರೆ ಅವರ ದೇಹದಲ್ಲಿ ದುರ್ಬಲತೆ ಇದ್ದಂತಹ ಸಂದರ್ಭದಲ್ಲಿ ಆ ಆ ವ್ಯಕ್ತಿಯ ದೇಹಕ್ಕೆ ಇನ್ನೊಂದು ಏನು ಎನರ್ಜಿ ಸೇರ್ ಸೇರ್ಲಿಕ್ಕೆ ಅತ್ಯಂತವಾದಂತಹ ಒಂದು ಏನು ಸಮಯ ಇರುತ್ತೆ ಅಂತ ಹೇಳು. ಸಮಯ ಅನ್ನೋದಕ್ಕಿಂತ ಆ ವ್ಯಕ್ತಿಯ ದೇಹಕ್ಕೆ ಅದು ಸೇರುತ್ತೆ ಪ್ರಿಯಕ್ಕೆ. ಹಾಗಾಗಿ ಯಾವ ವ್ಯಕ್ತಿ ಸತ್ತ ನಂತರದಿಂದ ದೇಹ ಹೊರಗಡೆ ಬಂದಾಗ್ಲೇ ಆ ವ್ಯಕ್ತಿ ದೇಹದಿಂದ ಅವು ಬೇರ್ಪಡೆ ಬೇರ್ಪಡೆ ಆಗಿ ಬೇರೆ ಕಡೆಗೆ ಹೋಗುವುದಕ್ಕೆ ನೋಡುತ್ತೆ. ಅಕಸ್ಮಾತ್ ಈ ದೇಹ ಬಿಟ್ಟು ಬೇರೆ ಕಡೆ ಬೇರೆ ಅವರ ಕಡೆ ಹೋಗ್ಬೋದಾ ಅಂತ ಇಲ್ಲ, ಅವರ ಮನೆ ಎನ್ವೈರ್ನಮೆಂಟು, ಅವರ ಮನೆಯವರ ಹಾವ ಭಾವ ಎಲ್ಲ ನೋಡಿ ಇದೇ ಮನೆಯಲ್ಲಿ ಉಳಿಬೇಕು ಅಂದಂತಹ ಸಂದರ್ಭದಲ್ಲಿ ಇದೆಲ್ಲವೂ ಕರ್ಮಕ್ಕೂ ಸಂಬಂಧಪಡುತ್ತೆ. ಅಂತಹ ಸಂದರ್ಭದಲ್ಲಿ ಅದು ಬೇರೆ ಮನೆಯನ್ನ ಹೋಗಿ ಸೇರ್ಕೊಳ್ಳೋದೇ ಇಲ್ಲ, ಇವರ ಮನೆಯಲ್ಲೇ ಇವರ ಮಗನಿಗೋ ಸೊಸೆಗೋ ಮಗಳಿಗೋ ಈ ತರ ಎಲ್ಲ ಉಳ್ಕೊಳ್ಳುತ್ತೆ. ಹಾಗೆ ಕೆಲವೊಂದೊಂದು ಬಾರಿ ಏನಾಗುತ್ತೆ ಅಂತಂದ್ರೆ, ನಮ್ಮ ದೇಹದಲ್ಲಿರುವಂತಹ ಸಪ್ತ ಚಕ್ರಗಳೇನಿದೆ, ಜೊತೆಗೆ ರಕ್ತ, ಮಾಂಸ, ಮಜ್ಜೆ ಎಲ್ಲ ಕಡೆ ಅದರ ಶಕ್ತಿಯನ್ನ ಬೇರ್ಪಡಿಸ್ಬಿಟ್ಟು ಹೆಮ್ಮರವಾಗಿ ಬೆಳ್ಕೊಂಡ್ಬಿಟ್ಟಿರುತ್ತೆ. ಇಂತಹ ಆತ್ಮಗಳನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ನಾವು ಸರಿಯಾದ ಆರಾಧಕರಿಂದನೇ ತೆಗಿಬೇಕಾಗುತ್ತೆ. ಐವತ್ತು ವರ್ಷದ ಸಮಸ್ಯೆ, ಅರವತ್ತು ವರ್ಷದ ಸಮಸ್ಯೆ, ಎಂಡ್ ಆಫ್ the days ಇನ್ನೇನು ಕೆಲವರಿಗೆ ನೆಕ್ಸ್ಟ್ ಇಯರ್ ಡೆತ್ ಅಂತಾನೆ ಅನ್ಕೊಳ್ಳಿ ಅಲ್ಲ ಹೇಳೋವಂಥದ್ದು ನಾನು. ಆದ್ರೆ ಮುಂದಿನ ವರ್ಷದಲ್ಲಿ ಅವ್ರಿಗೆ ಅವ್ರ ಇಹಲೋಕ ಬಿಟ್ಟು ಹೋಗ್ತಾರೆ ಅನ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ಅವ್ರನ್ನ ನಾವು ಮುಟ್ಟಕ್ಕಾಗುತ್ತಾ? ಅಂತಹ ಸಂದರ್ಭದಲ್ಲಿ ಆಗಲ್ಲ. ಯಾಕಂದ್ರೆ ಐವತ್ತೈದು ವರ್ಷ ಆದಾಗ್ಲೇ ಅರವತ್ತು ವರ್ಷ ಆದಾಗ್ಲೇ ತೆಗೆಸ್ಕೊಳ್ಳೋದೇ ಬಹಳ ಕಷ್ಟ. ಸುಸ್ತು, ಸಂಕಟ ಇವೆಲ್ಲ ಬರುತ್ತೆ, ಹೇಳ್ತೀನಿ ಮುಂದಿನ. ಹಾಗಾಗಿ ತೆಗೆಸ್ಕೋಬೇಕಾದ್ರೆ ಸರಿಯಾದವ್ರನ್ನ ನೀವು ಹುಡುಕ್ಬೇಕು. ಎಷ್ಟೋ ಜನ ಕೇಳ್ತಾರೆ, ಮೇಡಮ್ ನೀವು ಪರಿಹಾರ ಮಾಡ್ತೀರಾ ಅಂತ. ಪರಿಹಾರ ಮಾಡೋದಕ್ಕೇನೆ ಇಂಥ ಟಾಪಿಕ್ಗಳನ್ನ ಕೊಡ್ತಾ ಇರೋದು, ಇಲ್ಲದಿದ್ರೆ ನಾನು ಹೇಗೆ ಟಾಪಿಕ್ಗಳನ್ನ ಕೊಡಕ್ ಸಾಧ್ಯ? ಯೋಚನೆ ಮಾಡ್ಬೇಕು ಪ್ರತಿಯೊಬ್ರುನು. ಹಾಗಾಗಿ ಯಾವುದೇ ರೀತಿಯಾಗಿ ನೀವು ಇದನ್ನ ಸತತವಾದ ಪ್ರಯತ್ನದಿಂದ ನುರಿತಂತ ವ್ಯಕ್ತಿಯನ್ನ ನೀವು ಪರಿಹಾರ ಮಾಡ್ಕೋಬೇಕು ಒಂದು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ ಜೀವನ ಪೂರ್ತಿ, ಈಗ ಒಂದು ಹತ್ತು ವರ್ಷದ ಮಗುವಿಗೆ ಸಮಸ್ಯೆ ಇದೆ, ಯಾರೋ ಮಾಡಿರೋದು ಅಥವಾ ಮಾಡಿಸಿರೋದು ಅಥವಾ ಜನ್ಮದಲ್ಲೇ ಬಂದಿರೋದು ಎರಡೂ ಇದೆ ಅಂತ ಅನ್ಕೊಳ್ಳಿ. ಅಂತ ಮಗುವಿಗೆ ವಿದ್ಯಾಭ್ಯಾಸದ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ವಿದ್ಯಾಭ್ಯಾಸದ ಅಡೆತಡೆ, ಮುಖ ಎಲ್ಲ ಕಪ್ಪಾಗಿ ವಿಚಿತ್ರವಾಗಿ ಮೈಯೆಲ್ಲ ಬೆಳೆದು ವಿಚಿತ್ರವಾಗಿರುತ್ತೆ, ಅದ್ರದ್ದು ಎಲ್ಲ ತೊಂದರೆ ಇರುತ್ತೆ. ಆದ್ರೂನು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇರ್ತಾರೆ, ಅಲ್ಲಿ ಕರ್ಕೊಂಡು ಹೋಗೋದು ಇಲ್ಲಿ ಕರ್ಕೊಂಡು ಹೋಗೋದು ಆ ಥರ ಎಲ್ಲ. ಯಾಕಂದ್ರೆ ಪರಿಹಾರಕ್ಕೆ ದಾರಿಯನ್ನು ನಾನು ಹೇಳ್ಬೋದು ಹೀಗೆ ಮಾಡಿ ಅಂತ, ಆದ್ರೆ ನೀವು ಅನುಭವಿಸಿ ತೀರ್ಲೇಬೇಕು, ನಿಮ್ಮ ವಂಶದಲ್ಲಿ ಹೀಗೇ ಇರ್ಬೇಕು ಅನ್ನೋ ಕರ್ಮ ನೀವು ಹೊತ್ಕೊಂಡ್ ಬಂದ್ರೆ ನೀವು ಎಷ್ಟೇ ಬಾರಿ ಇಂಥ ಹಲವು ವಿಡಿಯೋಗಳನ್ನ ನೋಡಿದ್ರೂ ಪ್ರಯೋಜನ ಆಗಲ್ಲ. ಯಾಕೆ ಅಂದ್ರೆ ನಿಮ್ಮ ದೇಹದಲ್ಲಿ ಇರೋದಕ್ಕೆ ನೀವು ಏನೋ ಒಂದು ಮಾಡಿರ್ತೀರಿ, ಹಾಗಾಗಿನೇ ನಿಮ್ಮ ದೇಹದೊಳಗೆ ಅದು ಅಷ್ಟು ಸುಲಭವಾಗಿ ಎಂಟ್ರಿ ಆಗಕ್ ಸಾಧ್ಯ. ಇಲ್ಲದಿದ್ರೆ ಹೇಗೆ ಎಂಟ್ರಿ ಆಗಕ್ ಸಾಧ್ಯ? ಅದನ್ನು ಯೋಚನೆ ಮಾಡ್ಬೇಕು. ಒಂದು ಕರ್ಮ, ಇನ್ನೊಂದು ಹೌರ, ಇನ್ನೊಬ್ರು ಸೇರ್ಸೋದು, ಇದೆಲ್ಲದಕ್ಕೂ ನಮ್ಮ ಪ್ರಾರಬ್ಧ ಕರ್ಮಗಳು ಇರು ಇರುತ್ತೆ ಪ್ರಿಯ ವೀಕ್ಷಕರು. ಹಾಗಾಗಿ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಈ ಕಿವಿಲ್ ಕೇಳಿಸ್ಕೊಳ್ಳೋದು, ಈ ಕಿವಿಲ್ ಬಿಟ್ಬಿಡೋದು. ಆದ್ರೆ ಎಜುಕೇಟೆಡ್ಸ್ ನೀವು ನೋಡ್ಬೇಕು ಅವೆಲ್ಲ ಇದೆಯಾ ಅಂತ. ಆದ್ರೆ ನಮ್ಮ ಹತ್ರ ಬಂದಾಗ ಅಷ್ಟ್ ಇಪ್ಪತ್ತೈದು ವರ್ಷದಿಂದ ಸಮಸ್ಯೆ ಅನುಭವಿಸಿದ್ದೀನಿ ಮೇಡಮ್, ಐವತ್ತೆರಡು ವರ್ಷ ಮೇಡಮ್ ಅಂತ ಹೇಳ್ತಾರೆ. ಪರಿಹಾರ ಅಂತಂದಾಗ ಹೌದಾ ಮಾಡಿಸ್ಕೋತೀನಿ ಬಿಡಿ ಅಂತ. ಆದ್ರೆ ಅದಕ್ಕೆ ನಾನು ಪ್ರತಿ ಬಾರಿ ಹೇಳ್ತೀನಿ, ಹೇಳೋದು ನಮ್ಮ ಧರ್ಮ, ಮಾಡಿಸ್ಕೊಳ್ಳುವಂಥದ್ದು ಬಿಡೋದು ನಿಮ್ಮದು. ಆದ್ರೆ ಕೆಲವರು ಎಷ್ಟು ಒಬ್ಲೈಸ್ ಮಾಡಿ, ಕೆಲವರು ಎಷ್ಟು ರೆಸ್ಪೆಕ್ಟ್ ಮಾಡಿ, ಇಷ್ಟು ಸಮಸ್ಯೆನ, ಇಷ್ಟು ವರ್ಷದ ಸಮಸ್ಯೆನ ನಮ್ಗೆ ಕ್ಲಿಯರ್ ಮಾಡ್ಕೊಟ್ಟಿದ್ದೀರಿ, ನಿಮ್ ಹೆಸರು ಹೇಳ್ಕೊಂಡು ದೀಪ ಹಚ್ಚ, ಆ ತರ ಎಲ್ಲ ಜನನೂ ಇದ್ದಾರೆ, ಈ ತರ ಜನನೂ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲಾ ತರ ಜನನೂ ಇದ್ದಾರೆ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾಡುವವರು ಇದ್ದಾರೆ, ಅದನ್ನ ಮಾಡಿಸ್ಕೊಂಡು ತೊಂದರೆ ಅನುಭವಿಸುವವರು ಇದ್ದಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಕೊಟ್ಟೆ. ಹಾಗೆ ನಿಮ್ಮ ನಿಮ್ಮ ಕರ್ಮವನ್ನು ನೀವು ಮಾಡಿದ್ರೆ, ಸರಿಯಾದ ರೀತಿಯಲ್ಲಿ ನೀವು ಮಾಡಿದ್ರೆ ಅನುಭವಿಸ್ಲೇಬೇಕಾಗುತ್ತೆ. ಹಾಗಾಗಿ ನಾನು ಹೇಳೋದು, ಮುಂದಿನ ಕರ್ಮಗಳಿಗೆ, ಆಗಮಿಕ ಕರ್ಮಗಳಿಗೆ ನೀವು ಸರಿಯಾದ ರೀತಿಯಲ್ಲಿ ಒಳ್ಳೇದನ್ನೇ ಮಾಡ್ಕೊಂಡು ಹೋದ್ರೆ ನಿಮ್ಮ ಕುಲ ದೇವರು, ನಿಮ್ಮ ಮನೆ ದೇವರು, ಕ್ಷೇತ್ರ ದೇವರು, ಗ್ರಾಮ ದೇವರ ಆಶೀರ್ವಾದದಿಂದ ಇವೆಲ್ಲವೂ ತಕ್ಕೊಳಕ್ ಸಾಧ್ಯ. ಇದು ಜಾದೂ ಮಾಡ್ಬಿಡಿ, ಸಾಧ್ಯನೇ ಇಲ್ಲ ರೀ, ಇವೆಲ್ಲ ಮೋಸ. ಅದ್ರ ಜೊತೆಗೆ ಒಂದ್ ದಿನಕ್ಕೆ ತೆಗಿರಿ, ಇಲ್ಲ ಮೋಸ. ಎರಡ್ ದಿನಕ್ಕೆ ತೆಗಿರಿ, ಮೋಸ, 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 ಮೋಸ. ಇದು ಯಾವುದು ಇಲ್ಲ, ಒಂದ್ ದಿನಕ್ಕೆ ತೆಗಿತೀನಿ, ಎರಡ್ ದಿನಕ್ಕೆ ತೆಗಿತೀನಿ ಅಂತ. ಯಾಕಂದ್ರೆ ನಾನು ಹೇಳ್ದೆ, ರಕ್ತ ಮಾಂಸ ಮಜ್ಜೆ ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿರುತ್ತೆ. ಹರಡ್ಕೊಂಡಿರುವಾಗ ನಿಮ್ಗೆ ತೆಗೆದಾಗ ನಿಮ್ಮ ದೇಹದಲ್ಲಿ ಜೀವನೇ ಹೋಗ್ಬಿಡುತ್ತೆ, ಆ ತರ ನೋವಾಗ್ಬಿಡುತ್ತೆ. ಆ ತರ ನೋವಾಗಿ ಆ ಲೆವೆಲ್ ಫ್ರಸ್ಟ್ರೇಷನ್ ಆಗುತ್ತೆ, ನಿಮ್ಮ ದೇಹ ಬಳಲು ಬಿಡುತ್ತೆ. ನೀವು ಬೇಕಾದ್ರೆ ಕೆಲವೊಂದೊಂದು ಶಕ್ತಿ ದೇವಸ್ಥಾನಗಳಿಗೆ, ಇಂಥ ನೆಗೆಟಿವ್ ಎನರ್ಜಿ ಇರೋರು ಕೆಲವೊಂದೊಂದು ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಅಥವಾ ಗುರುಗಳ ಒಂದು ಜೀವಂತ ಸಮಾಧಿಗೆ ಹೋಗಿ ನಿಮಗೆ ಒಂದು half an hour, two hours ಅಥವಾ ಒನ್ ಅವರ್ ಇತ್ತು ಅಂದ್ರೆ ನಿಮಗೆ ಹಿಪ್ಪಿ ಹಿಂಡೆಕಾಯಿ ಹಾಕದಂಗೆ ಆಗೋಗ್ಬಿಡುತ್ತೆ. ನಿಮ್ಗೆ ಸಾಕಪ್ಪ ಈ ಜೀವನ ಅಂತ ಹೇಳ್ತೀರಿ. ಅಂಥದ್ರಲ್ಲಿ ಅಂತ ಗುರುಗಳೇ, ಅಂತ ಶಕ್ತಿ ದೇವತೆಗಳೇ ನಿಮ್ಮ ಕರ್ಮವನ್ನ ನೋಡಿ, ತಡಿ ನಿನಗೆ ಸರಿಯಾದ ಸಮಯಕ್ಕೆ ತೆಗಿಯೋಣ, ಈಗ್ಲೇ ಬೇಡ, ನಿಂದು ಇನ್ನೂ ಇದೆ ಅಂತೇಳಿ ನೋಡಿದಾಗ ನಮ್ಮಂಥವ್ರು ಯಾವ ರೀತಿ ನಮಗೆಷ್ಟು ಸಾಧಕ ಬಾಧಕಗಳು ಬರುತ್ತೆ ಅದನ್ನು ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೆ ಕೆಲವು ಆತ್ಮಗಳು ಒಂದು ದೇಹದ ರುಚಿಯನ್ನು ನೋಡಿ ಇನ್ನೊಂದು ದೇಹದ ಒಂದು ರುಚಿಯನ್ನು ನೋಡಕ್ಕೂ ಕಾಯ್ತಾ ಇರುತ್ತೆ. ಹಾಗೆ ಅವು ಏನ್ ಮಾಡ್ತವೆ ಅಂತಂದ್ರೆ ಇನ್ನು ಮನುಷ್ಯನಿಗೆ ಯಾವ ರೀತಿ ಸಂಬಂಧಗಳು, ಸ್ನೇಹ, ಪ್ರೀತಿ ಅಂತ ಇರುತ್ತೆ, ಅದೇ ಅದೇ ರೀತಿ ಇವುಗಳು ಅಷ್ಟೇನೆ. ಇದೆಲ್ಲ ಕಣ್ಣಿಗೆ ಕಾಣದೇ ಇರುವಂಥದ್ದು, ಅನ್ವಿಸಿಬಲ್ ಅಂತ ನಾನು ಹೇಳಿ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಹಾಗಾಗಿ ಅವುಗಳನ್ನ ಸೇರಿಸ್ಕೊಂಡು ಅವಕ್ಕೆ ಇಷ್ಟಪಟ್ಟಂತೆ ಮನೆಯಲ್ಲಿ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ನಡ್ಕೊಳ್ತಾ ಇರ್ತದೆ. ಆದ್ರೆ ಕಣ್ಣಿಗೆ ಕಾಣಲ್ಲ. ಆದರೆ ಕೆಲವು ತಪಸ್ವಿಗಳಿಗೆ, ಕೆಲವು ಸಾಧಕರಿಗೆ ಅಗೋಚರವಾದಂತಹ ಶಕ್ತಿಗಳು ಮಾತ್ರ ಕಾಣುತ್ತೆ. ಇದು ನೂರಕ್ಕೆ ನೂರು ಸತ್ಯ ಪ್ರಿಯ ವೀಕ್ಷಕರೇ. ಹಾಗೆ ಯಾರು ತೊಂದರೆ ಅನುಭವಿಸ್ತಾ ಇರ್ತೀರಿ ಅವರು ಕೆಲವು ನೀವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಏನು ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡಿ ನಾನು ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ತೀನಾ ಅಂತೇಳಿ ವಾಯ್ಸ್ ಮೆಸೇಜಲ್ಲಿ ಕಮೆಂಟ್ ಹಾಕೋದು ಅವೆಲ್ಲ ನಾನು ಎಂಟರ್ಟೈನ್ ಮಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ನಿಮಗೆ ನಿಮ್ಮ ಕರ್ಮದ ವಿಚಾರ ಹೇಳಬಲ್ಲೆ, ಪರಿಹಾರ ಮಾಡ್ಕೊಳ್ಳಿ ಅನ್ನಬಲ್ಲೆ, ಹಾಗೇ ಆಗುತ್ತಾ ಅನ್ನೋದಕ್ಕೆ ನೀವು ಯೋಚನೆ ಮಾಡ್ಬೇಕು. ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ದೀರಿ, ಅದಕ್ಕೆ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಹಾಗೆ ಕೆಲವರಿಗೆ ಅವರ ಮನೇನೋ ಅವಧಿನೇ ಮುಗ್ದೋಗಿರುತ್ತೆ, ಅಥವಾ ದೇಹ ಬಿಟ್ಟು ಇನ್ನೊಬ್ಬರ ದೇಹ ಸೇರ್ಬೇಕು ಅನ್ನೋ ಅಂತಹ ಸಂದರ್ಭದಲ್ಲಿ ಅವರ ದೇಹದಲ್ಲಿ ಎಷ್ಟು ವರ್ಷದಿಂದ ಕೂತಿರುತ್ತೆ, ಅವರ ಜೀವನ ಅಂತ್ಯದಿಂದ ದೇಹದ ಸತ್ತ ಸಂದರ್ಭದಲ್ಲಿ ಹೊರಗಡೆ ಬಂದು ಇನ್ನೊಂದು ಮಗನಿಗೋ ಸೊಸೆಗೋ ಮಗಳಿಗೋ ಹಿಡ್ಕೊಂಡಂತ ಸಂದರ್ಭದಲ್ಲಿ ಆ ವ್ಯಕ್ತಿಯ ದೇಹದಲ್ಲಿ ಎಷ್ಟು ಸಮಯ ಕೂತ್ಕೋಬಹುದು, ಇವೆಲ್ಲವೂ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಅಗೋಚರವಾದಂತಹ ಶಕ್ತಿಗಳು. ಹಾಗಾಗಿ ಯಾರು ನಿಮಗೆ ಮಾಂತ್ರಿಕ ಬಾಧೆಯನ್ನು ಮಾಡಿಸಿದರೆ, ಯಾರು ನಿಮಗೆ ಮಾಂತ್ರಿಕ ಬಾಧೆಯನ್ನು ಪದೇ ಪದೇ ಮಾಡ್ತಾ ಇದ್ದಾರೆ, ಅದಕ್ಕೆ ಕೆಲವರು ಕೇಳ್ತಾರೆ ಕಾಲ ನಿರ್ ಕೆಲವೊಂದೊಂದು ಪ್ರಯೋಗಕ್ಕೆ ಕಾಲ ನಿರ್ದಿಷ್ಟ ಸಮಯಗಳು ಮಾತ್ರ ಇದೆ. ಗೊಂಬೆ ಪ್ರಯೋಗ ಅದು ಯಾವುದು ಅಂತ ಹೇಳಲ್ಲ, ಬರೀ ಒಂದೇ ಹೇಳ್ತೀನಿ, ಒಂದು ಗೊಂಬೆ ಪ್ರಯೋಗ ಅಂತ. ಇನ್ನು ಕೆಲವುದಕ್ಕೆ ಕೆಲವುದಕ್ಕೆ ಸಮಯ ಇಲ್ಲ. ಅದು ನಿಜನಾ ಅನ್ನೋದಕ್ಕೆ ಅದು ಖಂಡಿತವಾಗ್ಲೂ ನಿಜ. ಹೇಳಿದ್ರೆ ಭಯ ಪಟ್ಕೊಳ್ತಾರೆ, ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಇಂತಹ ಸಂದರ್ಭದಲ್ಲಿ ಅವರ ದೇಹ ಬಾಧೆಗಳಾಗಿರ್ಬೋದು, ಅವರ ಕಷ್ಟಗಳಾಗಿರ್ಬೋದು, ಸಾಲಗಳಾಗಿರ್ಬೋದು, ಇವೆಲ್ಲನೂ ಅವರು ಅನುಭವಿಸ್ತಿರ್ತಾರೆ. ಹಾಗಾಗಿ ಹಿರಿಕರು ಏನ್ ಮಾಡ್ತಾರೆ, ಮಕ್ಕಳಿಗೆ ಹೇಳ್ತಾ ಇರ್ತಾರೆ. ಆದ್ರೆ ಮಕ್ಳು ಏನ್ ಮಾಡ್ತಾರೆ, ಮಕ್ಳು ಕೇಳಲ್ಲ, ಇವೆಲ್ಲ ನಿಜನಾ ಸೈಂಟಿಫಿಕ್ಲಿ ಅಂತ ಕೇಳ್ತಾರೆ. ಆದ್ರೆ ಸೈಂಟಿಫಿಕ್ಲಿ ನಿಜನಾ ಅನ್ನೋದಕ್ಕೆ ಕೆಲವಾರು ಸ್ಟಡೀಸ್ ಅವ್ರುಗಳು ಮಾಡಿದಾಗ ಮಾತ್ರ ಗೊತ್ತಾಗೋದು. ಹಾಗೇನೇನೆ ನಾವು ನಮ್ಮ ದೈವದ ಮುಂದೆ, ನಮ್ಮ ಕುಲದೇವರ ಮುಂದೆ ನಮ್ಮದೇ ಆದ ಭಾಷೆಯಲ್ಲಿ ನಾವು ಮಾತಾಡಿದಾಗ ಆ ದೈವ ಅಥವಾ ಕುಲದೇವರು, ಮನೆ ದೇವರು, ಗ್ರಾಮ ದೇವರುಗಳು ಏನಿದ್ದಾರೆ ಅವರದೇ ಆದ ಭಾಷೆಯಲ್ಲಿ ನಮ್ಮ ಜೊತೆ ಮಾತಾಡಿ ಪರಿಹಾರವನ್ನ ಕೊಟ್ಟೇ ಕೊಡ್ತಾರೆ. ಅಥವಾ ಕನಸಿನ ಮುಖಾಂತರ ಇಂತಹ ಒಂದು ಪರಿಹಾರಕ್ಕೆ ದಾರಿಯನ್ನ ಆ ತಾಯಿ ಸೂಚಿಸ್ತಾಳೆ. ಸೊ ಯಾಕೆ ಅಂತಂದ್ರೆ ಕೆಲವರಿಗೆ ನಾವು ಪರಿಹಾರಗಳನ್ನ ಮಾಡಕ್ಕೆ ಬಂದಾಗ ನಮ್ಮ ಜೀವನದಲ್ಲೂ ಅಷ್ಟೇ ಕಷ್ಟ, ನಷ್ಟ, ನೋವುಗಳು ನಾವು ಅನುಭವಿಸ್ತೀವಿ. ಯಾವ ತಾಂತ್ರಿಕರು ತಗೋತೀವಿ ಕೇಸಸ್ಸು, ನಮಗೂ ಅಷ್ಟೊಂದು ಇಶ್ಯೂಸ್ ಇರುತ್ತೆ. ಆದ್ರೆ ನೀವು ಯಾವಾಗ ನಮ್ಗೆ ಅಂದ್ರೆ ನಾನ್ ರೆಸ್ಪೆಕ್ಟ್ ಅಂತ ಹೇಳಲ್ಲ, ನಾವು ಮಾಡುವಂತಹ ಪರಿಹಾರ ದೇವತೆ, ನಾವು ನಡ್ಕೊಳ್ಳುವಂತಹ ದೇವತೆಗೆ ನೀವು ಒಂದು ರೆಸ್ಪೆಕ್ಟ್ ಮಾಡಿ ಇಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದಾಗ ಖಂಡಿತವಾಗ್ಲೂ ನಮ್ಮಿಂದ ಹತ್ತು ಹಲವಾರು ರೀತಿಯಲ್ಲಿ ಪ್ರಯೋಜನಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಬಂದಿರೋದು ನೀವೇನು ಸೈಟು ಯಾಕೋ ಕಟ್ಟಕ್ಕಾಗ್ತಾ ಇಲ್ಲ ಮೇಡಮ್, ಮನೆ ನಿಂತು ನಿಂತು ಹೋಗ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಅವರ ದೇಹದಲ್ಲಿ ಮಾಂತ್ರಿಕ ಬಾಧೆ ಇದೆ, ಯಾರೋ ಮಾಡಿ ಕಳಿಸಿರುವಂಥದ್ದು ಇದೆ. ಅದರ ಜೊತೆಗೆ ಮನೆ ಮನೆಗೆ ನೀವು ಒಂದು ಕೋಟಿ ಖರ್ಚು ಮಾಡ್ತೀರಿ, ಇದರ ಜೊತೆಗೆ ನಿಮ್ಮ ಆರೋಗ್ಯವು ಸಪ್ರೆಸ್ ಆಗಿ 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 ಏನು ಒಂದು ವರ್ಷದಿಂದ ಮೂರು ವರ್ಷದಿಂದ ಮನೆ ಒಳಗಡೆಗೆ ಕೂತಿರ್ತೀರಿ. ಆದ್ರೆ ಇದಕ್ಕೆ ಪರಿಹಾರ ಹೇಗ್ ಮಾಡ್ಕೊಳ್ಳೋದು? ಎಲ್ಲ ಮೆಡಿಕಲಿನೂ ನಾರ್ಮಲ್ ಬಂದಿರ್ತೀರಿ. ಅಂತಹ ಸಂದರ್ಭದಲ್ಲಿ ನಮ್ಮಂತವರ ಮೊರೆ ಹೋಗಿನೇ ಕೆಲವರು ಮಾಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಕೆಲವ್ರು ಹೇಳ್ಬಿಡ್ತಾರೆ, ಮೇಡಮ್ ಮೂರ್ ತಿಂಗಳ ಕ್ಲಿಯರ್ ಮಾಡ್ಕೊಡಿ, ಆರ್ ತಿಂಗಳಲ್ಲಿ ಮಾಡ್ಕೊಡಿ. ಇಲ್ಲ, ಕೆಲವರಿಗೆ ಸಮಯ ಬೇಕಾಗುತ್ತೆ. ಆಯಾ ವ್ಯಕ್ತಿ ಬಂದಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ. ಜೊತೆಗೆ ಕೆಲವೊಂದೊಂದು ಆತ್ಮಗಳು ಕಿವಿಯಿಂದ ಮುಖ ಬರುವಂಥದ್ದು, ಕೆಲವು ಬಾಯಲ್ಲಿ ತೇಗಿನ ಮುಖಾಂತರ ಬರೋದು ಹೋಗೋದು, ಬರೋದು ಹೋಗೋದು. ಕೆಲವರಿಗೆ ಗ್ಯಾಸ್ ಮೋಷನ್ ಹೋಗೋ ಜಾಗದಿಂದ ಗ್ಯಾಸಿನ ಮುಖಾಂತರ ಬರ್ತದೆ ಹೋಗ್ತದೆ ದೇಹದ. ಕೆಲವು ಪರ್ಮನೆಂಟ್ ಆಗಿ ಫಿಕ್ಸ್ ಆಗ್ಬಿಡುತ್ತೆ. ಅವು ಏನು ಅಂದ್ರೆ ಕೆಲವು ಎನರ್ಜೀಸ್ಗಳಿದೆ, ಅದ್ರ ಹೆಸರು ಹೇಳಕ್ ಹೋಗಲ್ಲ. ಆ ಅಂತ ಎನರ್ಜಿಗಳು ತಿನ್ನೋದು ಮಲ್ಕೊಳ್ಳೋದು, ತಿನ್ನೋದು ಮಲ್ಕೊಳ್ಳೋದು. ಯಾವಾಗ ಅವು ಹೊರಗಡೆ ಹೋಗಕ್ಕಾಗಲ್ಲ ದೇಹದಿಂದ, ಅಂತಹ ಸಂದರ್ಭದಲ್ಲಿ ಅವುಗಳು ಏನ್ ಮಾಡ್ತವೆ ಅಂದ್ರೆ ತಿಂದು ಬಿಡೋದು, ಆ ವ್ಯಕ್ತಿಯ ದೇಹದ ಮುಖಾಂತರ ತಿನ್ನೋದು, ಪೂರ್ತಿ ತೂಗೋದು, ಜೊತೆಗೆ ಮಲಗೋದು. ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ಮೇಡಮ್ ಇವಳು ಬೆಳಗ್ಗಿಂದ ಸಂಜೆ ತನಕ ಮಲ್ಕೋತಾಳೆ, ಬೆನ್ನು ಸೊಂಟ ಎಲ್ಲ ನೋವಿರುತ್ತೆ ಅಂತ. ಹಾಗಾಗಿ ಕೆಲವು ಎನರ್ಜಿಗಳು ದೇಹವನ್ನ ಹೆಚ್ಚಿಗೆ ಆದ ರೀತಿಯಲ್ಲಿ ಹೋಗ್ತಾ ಹೋಗ್ತಾ ಪೂರ್ತಿ ಮೈ ಹಿಡಿದು ಬಿಟ್ಟಿರುತ್ತೆ ಕೆಲವು ಅಮಾನುಷ ಶಕ್ತಿಗಳು. ಅಂತಹ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲೇ ಅಮಾನುಷ ಶಕ್ತಿಯ ಸಾಧಕರನ್ನೇ ನೀವು ಹುಡುಕಿ ನಿಮ್ಮ ಮೈಯಲ್ಲಿರೋದಕ್ಕೆ ನೀವು ಪರಿಹಾರ ಮಾಡಿಕೊಂಡು ಅದಕ್ಕೆ ಕ್ಷಮೆ ಕೇಳ್ಕೊಂಡು ನೀವು ಸರಿಯಾದ ಮುಖಾಂತರದಲ್ಲಿ ನೀವು ನೋಡ್ಕೋಬೇಕು. ನಿಮ್ಮ ಮೈಲಿ ಇರುವಂತದ್ನ ನೀವು ಇಟ್ಕೊಂಡಿರ್ತೀರಿ, ಆದ್ರೆ ಅದನ್ನ ಎಷ್ಟು ಸಮಯದಿಂದ ಇಟ್ಕೊಂಡಿದ್ದೀರಿ ಯೋಚನೆ ಮಾಡಿ. ಆರ್ ತಿಂಗಳಿಂದ ಇದೆಯಾ, ವರ್ಷದಿಂದ ಇದೆಯಾ? ಇಲ್ಲ, ಖಂಡಿತ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಐವತ್ತು ವರ್ಷದಿಂದ ಇಟ್ಕೊಂಡು ಸಮಸ್ಯೆಯನ್ನ ಅನುಭವಿಸ್ಕೊಂಡು ನರಳ್ಕೊಂಡು ಇರೋರು ಇದ್ದಾರೆ. ಹಾಗಾಗಿ ಇಂತಹ ಸಮಸ್ಯೆಗಳು ಅಂತ ಬಂದಾಗ ಕೆಲವೊಮ್ಮೊಮ್ಮೆ ನಿರ್ದಿಷ್ಟ ಅವಧಿನೇ ಇರಲ್ಲ ಪ್ರಿಯ ವೀಕ್ಷಕರೇ, ಅದನ್ನ ನೇರವಾಗಿ ಹೇಳ್ತೀನಿ. ಆದರೆ ಕೆಲವೊಂದೊಂದು ಸಂದರ್ಭದಲ್ಲಿ ಕೆಲವರು ಬಂದಂತಹ ಸಂದರ್ಭದಲ್ಲಿ ಅವರನ್ನ ನೋಡಿದಾಗ ಅವರಲ್ಲಿ ಇರುವಂತಹ ಒಂದು ಸಂಪನ್ನ ಗುಣ, ದೈವತ್ವದ ಗುಣ, ಅವರ ದೈವ ಜೊತೆಗೆ ನಮ್ಮ ದೈವಗಳು ಎರಡೂ ಸೇರಿ ಇದಾದಾಗ ಒಂದು ವರ್ಷ, ಆರು ತಿಂಗಳು, ಮೂರು ವರ್ಷ, ಎರಡು ವರ್ಷ ಅಂತ ಹೇಳ್ಬೋದು. ಆದ್ರೆ ಕೆಲವರಿಗೆ ನೀವು ನೋಡ್ಬೇಕು, ಅರ್ಧ ಮಾಡೋದು ಓಡೋಗೋದು, ಅರ್ಧ ಮಾಡೋದು ಓಡೋಗೋದು, ಇವೆಲ್ಲವೂ ಅವರವರೇ ತಂದಿಟ್ಕೊಳ್ಳುವಂತ ಪರಿಸ್ಥಿತಿ. ಹಾಗಾಗಿ ನಾನು ಹೇಳುವಂಥದ್ದು, ಯಾವುದೇ ಇಂತಹ ಶಕ್ತಿಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೀವು ನೀವು ಏನು ಕುದುರೆಗೆ ಒಂದು ಲಾಳ ಕಟ್ತಾರೆ ಅಂತ ಹೇಳ್ತಾರೆ, ಹೀಗೆ ಅದನ್ನ ಹಿಂಗ್ ಹಾಕೊಂಡ್ಬಿಡ್ಬೇಕು. ನಾನು, ನನ್ ಗಂಡ, ನನ್ ಮನೆ, ನನ್ ಮಕ್ಳು, ನನ್ನ ಆರೋಗ್ಯ, ನನ್ನ ಅಭಿವೃದ್ಧಿ, ನನ್ನದೇ ಆದ ಆರೋಗ್ಯ, ನಾನ್ ಫಸ್ಟ್ ಚೆನ್ನಾಗಾಗ್ಬೇಕಪ್ಪ. ಇನ್ನೊಂದು ಮದುವೆ ಆಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ನೇಮಿಂಗ್ ಸೆರೆಮನಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದೆಲ್ಲ ನೆಕ್ಸ್ಟು. ನಾನ್ ಚೆನ್ನಾಗಿದ್ರೇನೆ ತಾನೇ, ನನ್ನ ಭೌತಿಕ ದೇಹ ಚೆನ್ನಾಗಿದ್ರೆ ತಾನೇ ನಾನು ಅಂಥ ಫಂಕ್ಷನ್ಗಳು ಅಂಥದ್ದೆಲ್ಲ ನಾನು ಅಟೆಂಡ್ ಮಾಡಿ ಹೋಗೋಕ್ಕಾಗುವಂಥದ್ದು.
ನಿಮಗೇನು ಅಂತಂದ್ರೆ ಕೆಲವರಿಗೆ ನಾನು ಮದ್ವೆಗೆ ಹೋಗ್ಬೇಕು, ನಾಮಕರಣಕ್ಕೆ ಹೋಗ್ಬೇಕು, ಅಥವಾ ಏನು ನೈಟ್ ಪಾರ್ಟಿಗಳಿಗೆ ಹೋಗ್ಬೇಕು, ಈ ತರ ಎಲ್ಲ ಕೆಲವ್ರಿಗೆ ಅಯ್ಯೋ ಅವ್ರೇನ್ ಅನ್ಕೊಂಡ್ಬಿಡ್ತಾರೆ. ನಾನ್ ನಿಜ ಓಪನ್ ಆಗಿ ಹೇಳ್ತೀನಿ, ನಿಮ್ ಇಂಥ ನೆಗೆಟಿವ್ ಎನರ್ಜಿ ಅಥವಾ ಯಾರೋ ಮಾಂತ್ರಿಕ ಬಾಧೆ ಇಟ್ಕೊಂಡಿರ್ತೀರಲ್ಲ, ಅವ್ರು ಹೋಗಿ ಆಗಿ ಯಾರತ್ತಾದ್ರೂ ಓಪನ್ ಆಗಿ ಹೇಳಿ ನನ್ನ ಮೈಯಲ್ಲಿ ಯಾವ್ದೋ ಕೆಟ್ಟ ಶಕ್ತಿ ಇದೆ, ನಾನೀಗ ತೆಗೆಸ್ಕೋತ ಪರಿಹಾರ ಮಾಡಿಸ್ಕೋತಾ ಇದ್ದೀನಿ, ನನಗೆ ರೆಸ್ಟ್ ಹೇಳಿದ್ದಾರೆ ಮೇಡಮು, ಡ್ಯೂಟಿಗೆ ಹೋಗ್ಬೇಕು, ಜೊತೆಗೆ ಬರ್ಬೇಕು, ಕಾಲೆಲ್ಲ ಊದ್ಕೊಳ್ಳುತ್ತೆ, ಮೈಯೆಲ್ಲ ನೋವು ಬರುತ್ತೆ ಅಂತ ಹೇಳಿ ಯಾರು ನಿಮ್ಮನ್ನ ಹತ್ರಕ್ಕೆ ಸೇರ್ಸೋದೇ ಇಲ್ಲ. ಇವ್ರಿಗೆಲ್ಲ ಹುಚ್ಚಿಟ್ಕೊಂಡಿದೆ ಅಥವಾ ಅವ್ರ ಮೈಯಲ್ಲಿ ಇರೋದು ನಮ್ಮ ಮೈಗೆ ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಇಂಥದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ ರೀ. ಇದನ್ನ ಓಪನ್ ಆಗಿ ಹೇಳ್ತೀನಿ, ಯಾರೂ ಸಪೋರ್ಟ್ ಮಾಡಲ್ಲ. ಯಾರೋ ಗಂಡ, ಎಷ್ಟೋ ಜನ ಮನೇಲಿ ಗಂಡನೇ ತಿರಸ್ಕಾರ ಮಾಡ್ತಾರೆ, ಹೆಂಡ್ತಿರೇ ತಿರಸ್ಕಾರ ಮಾಡ್ತಾರೆ. ನಿಮಗೆ ನಿಜವಾದ ನಿಮ್ಮ ಜೀವನದ ಅರಿವು ಅಂತ ಆಗೋದು ನೀವು ನಿಜವಾದ ಇಂತಹ ಕಷ್ಟದಲ್ಲಿ ಮೈಯಲ್ಲಿ ಇಟ್ಕೊಂಡು ಚಳಿ, ಜ್ವರ, ಮೈಕೈನು, ಸುಸ್ತು, ಬಾಧೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬಿದ್ದು ಏಳೋದು ಇದೆಲ್ಲ ಆಗ್ತಾ ಇರುತ್ತೆ ನೋಡಿ. ಅಂತಹ ದಿನದಲ್ಲಿ ನಿಮ್ ಜೊತೆ ಯಾರು ನಿಲ್ತಾರೆ, ನಿಮಗೆ ಯಾರು ಅವತ್ತು ಬಿಸಿ ಊಟ ಹಾಕ್ತಾರೆ, ಬಿಸಿ ಕುಡಿಲಿಕ್ಕೆ ಕೊಡ್ತಾರೆ, ಅದು ತಾಯಿ ತಂದೆ ಪ್ರೀತಿ ಪ್ರೇಮ ಯಾರು ನೋಡ್ಕೋತಾರೆ ಅವರೇ ನಿಮಗೆ ಇಂತಹ ಜೀವನ ಹೇಳ್ಬಿಡ್ತಾರೆ. ಏನೋ ಅವ್ರು ಅಡ್ಮಿಟ್ ಆದಾಗ ನಾನು ಬಂದು ಎರಡು ದಿನ ಹಣ್ಣು ತಗೊಂಡೋಗಿ ಕೂಡ ದೊಡ್ಡದಲ್ಲ, ಹೌದು ಇನ್ನೂರು ಮುನ್ನೂರು ರೂಪಾಯಿ ಹಣ್ಣು ಕೊಡ, ಆದ್ರೆ ಯಾರು ನಿಂತು ಇವ್ರ ಜೊತೆ ಸೇವೆ ಮಾಡ್ತಾರೆ ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಪರಿಹಾರ ಮಾಡ್ಕೋಬೇಕಾದ್ರೆ ಅವ್ರಿಗೆ ಅಯ್ಯೋ ಎಷ್ಟ್ ದಿನ ಅನುಭವಿಸ್ಬೇಕು, ಎಷ್ಟ್ ದಿನ, ಕೆಲವ್ರಿಗೆ ತಾಳ್ಮೆನೇ ಇರೋದಿಲ್ಲ. ಹಾಗಾಗಿ ನಾನು ಪ್ರತಿ ಒಂದು ಯಾರು ವೀಕ್ಷಕರು ನೋಡ್ತಾ ಇದ್ದೀರೋ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅಥವಾ ಮಕ್ಕಳು, ಅದ್ರಲ್ಲಿ ಎಸ್ಪೆಷಲಿ ಮಕ್ಳಿಗೆ ತುಂಬಾ ಕಾನ್ಸಂಟ್ರೇಷನ್ ಮಾಡಿ ದಯವಿಟ್ಟು ತಾಯಂದಿರು ಅಥವಾ ತಂದೆಂದಿರು ನೋಡೋರು. ಯಾಕಂದ್ರೆ ಯಾವ ಹೆಣ್ಮಕ್ಳುನು ಆಗ್ಲಿ ಗಂಡ್ಮಕ್ಳು ಆಗ್ಲಿ ಸುಮ್ನೆ ಓದದೆ ಮೊಬೈಲ್ ಇಟ್ಕೊಂಡು ಕೂತ್ಕೋಬೇಕು ಅದು ಯಾವುದೂ ಇರಲ್ಲ. ಪಾಪ ಅವ್ರಿಗೆ ಏನೋ ಒಂದು ಸಮಸ್ಯೆ ಇರುತ್ತೆ, ಅಂತ ಸಮಸ್ಯೆಗೆ ನಾವು ಮುಕ್ತವಾಗಿ ಯೋಚನೆ ಮಾಡ್ಬೇಕು. ನಿಜವಾಗ್ಲೂ ನಾವು ಆ ಏನ್ ಹೇಳ್ತೀವಿ, ಕಷ್ಟಗಳಿಗೆ ಸ್ಪಂದಿಸಲ್ಲ, ನಾಮಕರಣಕ್ಕೆ ಓಡೋಗಿ ರೇಷ್ಮೆ ಸೀರೆ ಉಟ್ಕೊಂಡು ಓಡಾಡಿ ಬಂದ್ಬಿಡ್ತೀವಿ, ಮದುವೆಗಳಿಗೆ ಓಡ್ತೀವಿ ಇದು. ಆದ್ರೆ ನಿಜವಾದ ಇಂಥ ಕಷ್ಟದವರ ಜೊತೆ ನಿಂತಾಗ ಜೀವನ ಪೂರ್ತಿ ಅವ್ರು ಏನೇ ಕೆಟ್ಟದು ಮಾಡಿದ್ರು ನಾವು ಅದನ್ನ ಸಹಿಸಿ ಅವರಿಗೆ ಏನು ಹ್ಮ್ ಒಂದು ರಿಗಾರ್ಡ್ಸ್ ನ ಹೇಳ್ತೀವಿ, ಜೊತೆಗೆ ನಮ್ಮಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ಹಾಗೆ ಅಂತಹ ಆ ತರ ಹೇಳಿದಂತವರ ಮನೆ ಎಷ್ಟೋ ಬೆಳಗಿದೆ, ಬೆಳಗಿರೋದನ್ನ ನಾನು ನೋಡಿದ್ದೀನಿ. ಇದು ನನ್ನ ಏನು ವೈಯಕ್ತಿಕವಾಗಿ ನಾನು ಹೇಳ್ತಾ ಇರುವಂತದ್ದು. ಹಾಗಾಗಿ ಯಾರು ಇಂಥ ಸಮಯದಲ್ಲಿ ಇಂತಹ ಒಂದು ನಕಾರಾತ್ಮಕ ಬಾಧೆ ಅಥವಾ ಅಮಾನುಷ ಶಕ್ತಿ, ಮಾಂತ್ರಿಕ ಬಾಧೆ ಒಳಗಾಗಿರ್ತಾರೋ ಅಂತವರಿಗೆ ಸಹಾಯ ಮಾಡಿ, ಇಲ್ಲ ಅಂತ ಮಾತ್ರ ಯಾರು ಹೇಳ್ಬೇಡಿ. ಅವರಿಗೆ ಕಷ್ಟ ಇರುತ್ತೆ, ಯಾಕಂದ್ರೆ ಅವರ ಜೀವನದಲ್ಲೇ ಅವರು ಹಲವಾರು ನೊಂದು ಬೆಂದು ಹೋಗಿರ್ತಾರೆ, ಅವ್ರ ಹತ್ರ ದುಡ್ಡೇ ಇರಲ್ಲ, ಒಂದು ಪರಿಹಾರ ಮಾಡಿಸ್ಕೋಬೇಕು ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಕಷ್ಟ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಮಕ್ಕಳ ವಿದ್ಯಾಭ್ಯಾಸ ಕೊಡ್ತೀವಿ, ಮದುವೆಗೆ ಕೊಡ್ತೀವಿ, ಕುಡಿಯೋದಕ್ಕೆ ಕೊಡ್ತೀವಲ್ವ, ಅದೇ ರೀತಿ ಪರಿಹಾರ ಅಂತ ಬಂದಾಗ ಅಂಥವ್ರಿಗೂ ಸಹಾಯ ಮಾಡಿ ಅಂತ ಹೇಳ್ತೀವಿ ಪ್ರಿಯ ವೀಕ್ಷಕರೇ. ಇದು ಇನ್ನೂ ಅತಿ ಹೇಳಕ್ ಹೋಗಲ್ಲ, ಯಾಕೆ ಅಂದ್ರೆ ತುಂಬಾ ಹೇಳಿದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಇಂತಹ ತೊಂದರೆಗಳು ಆದಾಗ ಎಂಬತ್ತು ಭಾಗದಂತ ನೂರಕ್ಕೆ ಎಂಬತ್ತು ಭಾಗದಂತಹ ಜನಗಳು, ನೇರವಾಗಿ ಹೇಳ್ತೀನಿ, ಎಂಬತ್ತು ಪರ್ಸೆಂಟ್ ಜನಗಳು ಮಾಂತ್ರಿಕ ಬಾಧೆ ಆಗಿರ್ಬೋದು, ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಮದ್ದಿಡು ಕ್ರಿಯೆ ಈ ತರದಲ್ಲೇ ಅವರು ಸಫರ್ ಆಗಿ ಆಗಿ ಹಾಸ್ಪಿಟ್ಲ್ ಅಂತ ಸುತ್ತಿ, ಈಗ ಹಾಸ್ಪಿಟ್ಲ್ಗೆ ಹೋದ್ರೆ ಎಲ್ಲಾನು ಫ್ರೀ ಮಾಡ್ತಾರೆ, ಯಾವುದು ಫ್ರೀ ಮಾಡೋಕ್ಕಾಗಲ್ಲ, ಅಲ್ಲಿ ಅದರದೇ ಆದಂತಹ ಚಾರ್ಜ್ ಇದೆ. ಅದೇ ರೀತಿ ನಮ್ಮಂಥವ್ರ ಹತ್ರ ಬಂದಾಗ ನಾವು ಫ್ರೀ ಮಾಡೋಕ್ಕಾಗುತ್ತಾ? ನಾವು ತಗೊಂಬರೋ ಮೆಟೀರಿಯಲ್ಗಳಾಗಿರ್ಬೋದು, ನಮ್ಮದೇ ಆದಂತಹ ರೀತಿಗಳಿರುತ್ತೆ. ಹಾಗೇನೇ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಯಾವುದೇ ರೀತಿಯ ನೀವು ನೋಡಿರ್ತೀರ, ಅದೇ ರೀತಿ ಪ್ರತಿಯೊಂದು ಗಿಡಮೂಲಿಕೆಗಳು ಅಂತ ಇದ್ದಾಗ ಅದಕ್ಕೆ ಆದಂತಹ ಚಾರ್ಜ್ಗಳು ಅಥವಾ ಅವರವರದೇ ವೈಯಕ್ತಿಕ ಕನ್ಸಲ್ಟೇಷನ್ಸ್ ಅಂತ ಇರುತ್ತೆ. ಹಾಗಾಗಿ ಸರಿಯಾದ ದಾರಿಯಲ್ಲಿ ಹೋಗಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಈಗ ನಾ ಹುಣ್ಣಿಮೆ, ಈಗ ಚತುರ್ದಶಿ ತ್ರಯೋದಶಿ ಮುಗ್ದು ಚತುರ್ದಶಿ ಮುಗ್ದು ಹುಣ್ಣಿಮೆ ಹತ್ರ ಬರುತ್ತೆ, ಹುಣ್ಣಿಮೆ ಬರುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಇಲ್ಲ ನಮ್ಗೆ ನಮ್ಗೆ ಆಗದೇ ಇಲ್ಲ, ನಾವೇನೋ ಮಾಡ್ಕೊಂಡ್ಬಿಡ್ಬೇಕು, ಅವೆಲ್ಲವನ್ನು ದಯವಿಟ್ಟು ಬಿಟ್ಬಿಡಿ ಪ್ರಿಯ ವೀಕ್ಷಕರೇ. ಯಾಕೆಂದ್ರೆ ಆ ಇವಾಗ ಬಂದು ಹಾ ಇವತ್ತು ಬಂದು ನೈನ್ಟೀನ್ತು ನೈನ್ಟೀನ್ತು ಹನ್ನೊಂದು ಐವತ್ತಾರರ ತನಕ, ಅಂದ್ರೆ ಇವತ್ತು ರಾತ್ರಿ ತನಕ ಪೂರ್ಣತಿಥಿ ಇರುತ್ತೆ. ಆ ಏನು ಆ ಏನು ಹುಣ್ಣಿಮೆಯ ಪೂರ್ಣ ತಿಥಿ ಇರುತ್ತೆ, ಅಂದ್ರೆ ಇವತ್ತು ಪೂರ್ತಿ ಇರುತ್ತೆ. ಇಂತಹ ದಿನದಲ್ಲಿ ನಿಮ್ಗೆ ಯಾರಿಗೆ ಮಾಂತ್ರಿಕ ಬಾಧೆ ಆಗಿದೆ, ಯಾರಿಗೆ ನಕಾರಾತ್ಮಕ ಶಕ್ತಿ ಇದೆ, ಯಾರಿಗೆ ನೆಗೆಟಿವ್ ಎನರ್ಜಿ ಕಳಿಸಿದರೆ ಅವರಿಗೆಲ್ಲರಿಗೂ ದೇಹ ಬಾಧೆ, ದೇಹ ಕಷ್ಟ, ನೋವು, ಸಂಕಟ ಎಲ್ಲವೂ ಇರುತ್ತೆ. ಅದು ನನಗ್ ಚೆನ್ನಾಗ್ ಗೊತ್ತಿದೆ. ಯಾಕೆ ಅಂತಂದ್ರೆ ಇದರಲ್ಲಿ ನಾನು ಮಿಂದು ಎದ್ದವಳು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೇ ಆದ್ರೂ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಸಮಯ ತಗೊಳ್ಳಿ. ಸಮಯ ತಗೊಂಡು ಶ್ರದ್ಧಾಭಕ್ತಿ ಪ್ರೀತಿ ಪೂರ್ವಕದಿಂದ ನಿಮ್ಮ ಕುಲದೇವರಿಗೆ ನಮಸ್ಕೊಂಡು ಈ ಬ್ರಹ್ಮಾಂಡಕ್ಕೂ ಒಂದು thanks ಅನ್ನ ಹೇಳಿ ನನಗೆ ದಾರಿಯನ್ನ ಮಾಡ್ಕೊಡಿ ಅಂತ ಖಂಡಿತವಾಗ್ಲೂ ದಾರಿ ಮಾಡ್ಕೊಳ್ತಾರೆ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಎರಡನೇದಾಗಿ, ಯಾರಿಗಾದ್ರೂ ಇದರದ್ದು ರಿಲೇಟೆಡ್ ಪ್ರಾಬ್ಲಮ್ ಇತ್ತು, ಮಾಂತ್ರಿಕ ಬಾಧೆ, ಅಮಾನುಷ ಶಕ್ತಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹುಷಾರ್ ತಪ್ಪೋದು, ವಿದ್ಯಾಭ್ಯಾಸ ಕುಂಠಿತ, ಈ ತರ ಹತ್ತು ಹಲವಾರು ಸಮಸ್ಯೆಗಳಿಗೆ ವಾಟ್ಸ್ಆಪ್ ನಂಬರ್ದು seven zero one nine eight zero six five nine five ಈ ನಂಬರಿಗೆ ಕರೆ ಮಾಡಿ, ಕರೆ ಬೇಡ ಸಾರಿ, ವಾಟ್ಸಾಪ್ ಮುಖಾಂತರ ಸಂಪರ್ಕಿಸಿ. ಆ ನಂತರ ನನ್ನ ಅಪಾಯಿಂಟ್ಮೆಂಟ್ ಡೇಟ್ ಕೊಡ್ತೀನಿ ಪ್ರೇಕ್ಷಕರೇ. ಒನ್ಸ್ ಅಗೇನ್ thank you, ನಮಸ್ತೆ. ಯಾರು ಧೈರ್ಯ ಕೇಳ್ಕೊ ಕಳ್ಕೋಬೇಡಿ, ಧೈರ್ಯವಾಗಿ ಎದುರಿಸಿ ಅಂತ ಹೇಳ್ತೀನಿ. ನಮಸ್ತೆ.